ಇನ್ನು ಧರ್ಮಸ್ಥಳ ಎಸ್ಐಟಿ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೀರಪ್ಪ ಮೊಯ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಬಿಜೆಪಿಯವರು ರಾಜಕೀಯವನ್ನು ಮಾಡ್ತಾ ಇದ್ದಾರೆ, ಇದನ್ನ ರಾಜಕೀಯ ಮಾಡಬಾರ್ದು ಅಂತ ಮಾಜಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದು ಆರಾಧಿಸುವ ಸ್ಥಳ, ಸತ್ಯಾಸತ್ಯತೆ ಹೊರಬರಬೇಕು. ಈಗ ಪ್ರಕರಣದ ಬಗ್ಗೆ ಮಾತನಾಡುವುದು ಯೋಗ್ಯ ಅಲ್ಲ ಅಂತ ಹೇಳಿದ್ದಾರೆ. ಮುಸುಕುಧಾರಿ ಪ್ರಕಾರ ಎಸ್ಐಟಿ ತನಿಖೆ ಮಾಡ್ತಾ ಇದೆ. ಆರಾಧನಾ ಸ್ಥಳದ ಬಗ್ಗೆ ಹಗುರವಾಗಿ ಮಾತನಾಡಬಾರ್ದು. ಧರ್ಮಸ್ಥಳದಲ್ಲಿ ನಿಜವಾಗಿ ಏನ್ ನಡೆದಿಯೋ ಗೊತ್ತಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದಾರೆ.
ಬಿ ಜೆ ಪಿಯವರು ರಾಜಕೀಯ ಮಾಡ್ತಾರೆ, ಆದರೆ ನಮ್ಮ ಸರ್ಕಾರ ಅದಕ್ಕೆ ರಾಜಕೀಯ ಮಾಡಬಾರ್ದು, ಮಾಡ್ತಾ ಇದೆ. ಮತ್ತು ಯಾವುದೇ ಒಂದು ಏನು ಒಂದು ಆರಾಧನೆ ಮಾಡತಕ್ಕಂಥ ಸ್ಥಳ ಜನ ನಂಬಿಕೆ ಇದೆ. ಅದರ ಅದರ ಹೆಸರು ಕೂಡ ಪೂರ್ತಿಯಾಗಿ ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗಬೇಕಾದ್ರೆ ಅದು ತನಿಖೆಯಿಂದ ವರದಿ ಬರಬೇಕು. ಅದು ಆದ್ದರಿಂದ ಈಗ ಯಾರು ಬಿ ಜೆ ಪಿಯವರಾಗಲಿ ಯಾರೇ ಆಗಲಿ ಅದರ ಬಗ್ಗೆ ವ್ಯಾಖ್ಯಾನ ಮಾಡತಕ್ಕಂಥದ್ದು, ಅದರ ಬಗ್ಗೆ ಮಾತನಾಡತಕ್ಕಂಥದ್ದು ಅದು ಯೋಗ್ಯ. ಈಗ ಜನರಲ್ಲಿ ಒಂದು ರೀತಿಯ ಏನು ಆತಂಕ ಬರ್ತಾ ಇದೆ ಅಥವಾ ಒಂದು ಅಭಿಪ್ರಾಯ ಇದೆ, ಅದು ಹೋಗಲಾಡಿಸಬೇಕು, ನಾವು ಕ್ಲಿಯರ್ ಆಗಬೇಕು. ಆ ಸಂಸ್ಥೆಯ ದೃಷ್ಟಿಯಿಂದ ಕೂಡ ಅದು ಬಹಳ ಪ್ರಮುಖ ಆಗ್ತದೆ. ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು. ಅಂದರೆ ಬಿ ಜೆ ಪಿಯವರು ಅದನ್ನು ರಾಜಕೀಯ ಮಾಡಿ.
ಧರ್ಮಸ್ಥಳ ಪ್ರಕರಣದಲ್ಲಿ ಅಪಪ್ರಚಾರಕ್ಕೆ ಪ್ರಹ್ಲಾದ್ ಜೋಶಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಎಡಪಕ್ಷ ಹಿಂದೂ ವಿರೋಧಿ ಶಕ್ತಿಗಳು ಹಸ್ತಕ್ಷೇಪ ಮಾಡ್ತಾ ಇವೆ. ಧರ್ಮಸ್ಥಳ ಕೇಸ್ ಬಗ್ಗೆ ಸಚಿವ ಪ್ರಹ್ಲಾದ್ ಜೋಶಿ ಆರೋಪವನ್ನು ಮಾಡಿದ್ದಾರೆ. ಆರೋಪ ಮಾಡಿದ ಘಟನೆ ನಡೆದಿರೋದು ಕರ್ನಾಟಕದಲ್ಲಿ. ಕರ್ನಾಟಕ ಸರ್ಕಾರ ತನಿಖೆಗೆ ಎಸ್ಐಟಿ ರಚನೆ ಮಾಡಿದೆ. ಕೇರಳ ಸರ್ಕಾರಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತ ಕೆಂಡಕಾರಿದ್ದಾರೆ. ಎಸ್ಐಟಿ ವರದಿಗೂ ಮುನ್ನ ಅಪರಾಧ ಆಗಿದೆ ಅಂತ ಬಿಂಬಿಸಬಾರದು. ವೀರೇಂದ್ರ ಹೆಗ್ಗಡೆಯವರು ತನಿಖೆಯನ್ನ ಸ್ವಾಗತಿಸಿದ್ದಾರೆ ಅಂತ ಹೇಳಿದ್ದಾರೆ.
ತನಿಖೆ ಹೊರಗೆ ಬರಲಿ. ಮತ್ತು ಕೇವಲ ಧರ್ಮಸ್ಥಳ ಒಂದನ್ನೇ ಏನೋ ಅಲ್ಲಿ ಭಾರಿ ಒಂದು ಅಪರಾಧ ಆಗಿದೆ ಅಂತ ಮೊದಲ ಬಿಂಬಿಸು ಸರಿಯಲ್ಲ. ನೀವು ತನಿಖೆಗೆ ಆರ್ಡರ್ ಮಾಡಿದರೆ ವೇಟ್ ಮಾಡಿರಿ, ತನಿಖೆಯ ರಿಪೋರ್ಟ್ ಬರಲಿ, ತನಿಖೆಯ ರಿಸಲ್ಟ್ ಬರಲಿ. ಕೋರ್ಟ್ ಇದೆ, ಕಾನೂನಿದೆ. ಅದು ತನಿಖೆ ನನಗೆ ಗೊತ್ತಿರೋ ಮಟ್ಟಿಗೆ ವೀರೇಂದ್ರ ಹೆಗ್ಗಡೆ ಅವರು ತನಿಖೆಯನ್ನು ಸ್ವಾಗತ ಮಾಡ್ಯಾರ, ತನಿಖೆ ಮಾಡ್ರಿ ಅಂತ ಹೇಳ್ಯಾರ. ತನಿಖೆ ಮಾಡ್ರಿ, ತನಿಖೆ ಮಾಡೋಕ್ಕಿಂತ ಮೊದಲೇ ಯಾಕೆ ಇಷ್ಟೆಲ್ಲ ಮಾತಾಡ್ತಾರೆ? ಮತ್ತು ಭಾರತದ, ಅದರಲ್ಲೂ ಕರ್ನಾಟಕದ ಒಂದು ಪ್ರಮುಖ ಶ್ರದ್ಧಾ ಕೇಂದ್ರ, ಅಲ್ಲಿ ಅಕಸ್ಮಾತ್ ಯಾರಾದರೂ ತಪ್ಪು ಮಾಡಿದರೆ ಅದು ತನಿಖೆಗೆ ಎಸ್ ಐ ಟಿ ನೀವು ಮಾಡಿರಿ, ಎಸ್ ಐ ಟಿ ಬರೋ ತನಕ ವೇಟ್ ಮಾಡಿರಲ್ಲ, ಇಷ್ಟು ಗಡಬಡಿ ಯಾಕೆ ನಿಮ್ಗೆ? ಅದನ್ನು ಟಾರ್ಗೆಟ್ ಮಾಡಲಿ ಕಾಂಗ್ರೆಸ್ ಪಾರ್ಟಿಯವ್ರಿಗೆ. ತನಿಖೆ ಆರ್ಡರ್ ಮಾಡಿರಲ್ಲ, ತನಿಖೆ ಸಂಬಂಧ ವೇಟ್ ಮಾಡಿ. ಕರ್ನಾಟಕದಲ್ಲಿ ಇದೆ, ಕರ್ನಾಟಕದ ನೀವು ಆರೋಪ ಮಾಡಿರುವಂಥ ಏನು ಘಟನೆಗಳಿದಾವೆ ಕರ್ನಾಟಕದಲ್ಲಿ ನಡೆದಾವೆ ಅಂತ ಮಾಡಿದರೆ, ಕರ್ನಾಟಕದ ತನಿಖಾ ವ್ಯವಸ್ಥೆಯಲ್ಲಿ ಎಸ್ ಐ ಟಿ ಮಾಡಿದಿರಿ, ನಾವು ಮಾಡ್ಬೋದು ಅಂತ ತನಿಖೆ ಎರಡ ಒಂದು ಕೇಂದ್ರೀಯ ಏಜೆನ್ಸಿ ಮಾಡಬೇಕು, ಇಲ್ಲ ಸ್ಟೇಟ್ ಪೊಲೀಸ್ ಮಾಡಬೇಕು. ಸ್ಟೇಟ್ ಪೊಲೀಸ್ ಬಿಟ್ಟು ಎಸ್ ಐ ಟಿ ಮಾಡಿದ್ದಾರೆ. ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಸಂಬಂಧ ಕಾಯಿರಲ್ಲ, ಕೇರಳ ಸರ್ಕಾರ ಏನು ಸಂಬಂಧ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.